ಒಂದು ಊರಾಗ ಏನಾಗಿತ್ತು ಅಂತಂದ್ರ, ಒಂದಿಬ್ರು ರಾಜ ದಂಪತಿಗಳಿದ್ರು. ಅವರಿಗೆ ಏನೆಲ್ಲಾನು ಇತ್ತ, ಸಂಪತ್ತಿತ್ತು, ಸಿರಿ ಸಂಪತ್ತು ಎಲ್ಲ ತುಂಬಿ ತುಳುಕುತ್ತಿತ್ತು. ಆದ್ರ ಅವ್ರ ಮನಸ್ಸ ಭಾಳ ಕೊಳಕಿದ್ದು. ಬಿಲ್ಡಿಂಗ್ ಎಲ್ಲ ಭಾಳ ದೊಡ್ಡದಿತ್ತ, ಐಶ್ವರ್ಯ ಇತ್ತ, ಆದ್ರ ಮನಸ್ಸ ಭಾಳ ಕೊಳಕಿತ್ತು. ಬಿಲ್ಡಿಂಗ್ ಎಲ್ಲ ಚಲೋ ಇತ್ತ, ಬಿಲ್ಡಿಂಗ್ದಾಗಿರೋ ಮನುಷ್ಯ ಚಲೋ ಇಲ್ಲಾಗಿದ್ದು, ಮನುಷ್ಯ ಚಲೋ ಇಲ್ಲಾಗಿದ್ರಿ. ಇಷ್ಟು ಅದ್ಭುತವಾಗಿರುವಂತ ಆ ಮನುಷ್ಯನಿಗೆ ಒಂದಿಬ್ಬರು ಮಂದಿ ವಿದ್ಯಾವಂತರಾಗಿದ್ರು, ನಾಲ್ಕು ಮಂದಿ. ಮುಪ್ಪ ಅವಸ್ಥೆ ಒಳಗೆ ಓದಿ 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 ನಿರುದ್ಯೋಗಿ ಆಗಿ ಸುಮ್ ಕೂತಿದ್ದು. ಅವು ಎಲ್ಲ ಎಕ್ಸಾಮ್ ಬರೆದು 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 ಅವಕ್ಕೆ ನೌಕರಿ ಬರಲಿಲ್ಲ. ಖಾಸಗಿರೇ ಹೋಗಂದ್ರ ಅವು ಹೋಗ್ಲಿಲ್ಲ. ನಾವು ಓದಿದೀವಿ, ಭಾಳ ಓದಿದೀವಿ, ಊರಾಗ ನಮ್ಮದು ಕಿಮ್ಮತ್ ಐತಿ, ಹೋದ್ರ ಗೋರ್ಮೆಂಟ್ ನೌಕರಿಗೆ ಹೋಗವ್ರು, ಇಲ್ಲಾದ್ರ ನಾವು ಖಾಸಗಿ ಹೋಗಂಗಿಲ್ಲ ಅಂದ್ರು. ಅಪ್ಪ ಅಮ್ಮ ಬಡತನದಲ್ಲಿ ಹೆಂಗೋ ಹಿಂಗೋ ಸಾಲ ಮಾಡಿ ಸಾಕಿದ್ರು. ಒಂದಿನ ಸಿಟ್ಟು ಬಂದ ಅವ್ರನ್ನ ಬೇದ ಬಡ್ದ ಮನಿ ಬಿಟ್ಟು ಹೊರಗೆ ಕಳ್ಸಿಳ್ರಿ. ನಾಲ್ಕು ಮಂದಿ ಬಂದ್ರಿ ಇವ್ರು. ಎಲ್ಲಿ ಬಂದ್ರ ನಾ ಇನ್ಕ ಹೇಳ್ತೀನಿ ನೋಡ್ರಿ. ಆ ದೊಡ್ಡ ಶ್ರೀಮಂತಿದ್ದ, ಜೀನ್ ಬಡಕಿದ್ದ, ಮನಸ್ಸು ಕೊಳಕಿನವ, ಅಲ್ಲೇ ಬಂದ್ರಿ ಇವರು. ಅವು ಯಾರಿಗೂ ದುಡ್ಡು ಕೊಡ್ತಿದ್ದಿಲ್ಲ. ಬಂದ ಕೂಡಲೇ ಈ ನಾಲ್ಕು ಮಂದಿ ಅಲ್ಲಿ ಬೋರ್ ಕೈ ಬೋರ್ ಇದ್ದು ನೀರು ಕುಡಿತಿದ್ರು. ಇವ್ರು ನೋಡಿ ಭಾಳ ಹಿಗ್ಗಾತಿ, ಅವ್ರವ್ರು ನೀವು ಅಂತ ಕೇಳಿದ. ಹಿಂಗ ನಾವು ಇಂಥ ಊರವರು, ಮತ್ತು ಕೆಲಸ ಯಾರೇ ಕೊಟ್ರ ಮಾಡ್ಬೇಕಂತ ಬಂದೀವಿ. ಭಾಳ ಚಲೋ ಆತವ ಮಾರಾಯ, ನನ್ನ ಹೊಲದಾಗ ರಗಡ್ ಹೊಲ ಐತಿ, 200 ಎಕರೆ ಜಮೀನು ಐತಿ, ಹಾಂ ಮಾಡವ್ರು ದಿಕ್ಕಿಲ್ಲ, ಮತ್ತು ಏನು ಪಗಾರ ಕೊಡ್ಬೇಕು? ಏನಿಲ್ಲ, ಹೊರತುಂಬ ಊಟಕ್ಕೆ ಹಾಕಿ ನಾಲ್ಕು ಮಂದಿಗೆ ನಿಮ್ಗೆ ಎಷ್ಟು ತಿಳಿತೈತೆ ಅಟ್ಟು ಕೊಡ್ರಿ, ನನಗೂ ಇದ ಬೇಕಾಗಿತ್ತು ಅಂದವ. ಏನ್ರಿ ಎಲ್ಲ ಊಟಕ್ಕೆ ಹಾಕೋದ ಪುಕಟ ಪಕಡೋ ಗೊತ್ತಾತ್ರಲ್ಲೇ, ಪುಕಟ ದುಡಿಸ್ಕೊಳ್ಳೋದಂತ, ಹೊಟ್ಟಿಗೆ ಊಟಕ್ಕೆ ಹಾಕಿ ಪುಕಟ ದುಡಿಸ್ಕೊಳ್ಳೋದು. ನಾಲ್ಕು ಮಂದಿಗೆ ಒಂದೊಂದು ಕೆಲಸ. ಏನು ಮಾಡ್ತೀರಿ ನೀವು, ಏನು ಹೇಳ್ತೀರಿ ಹೇಳ್ರಲ್ಲ, ಮಾಡ್ತೀವಿ. ಒಬ್ಬಿಗೆ ಹೇಳಿದ್ರಿ. ಆ ನಾಲ್ಕು ಮಂದಿ ಹೆಸರು ನಿಮಗೆ ಹೇಳಿ ಕೇಳ್ರಿ. ಕರಿ ಟೊನ್ಯ, ಬಿಳಿ ಟೊನ್ಯ, ನಾಲ್ಕು ಮಂದಿ ಅವ್ರು ಒಟ್ಟು ಅವ್ರ ಹೆಸರು. ಕರಿ ಟೊನ್ಯ, ಬಿಳಿ ಟೊನ್ಯ, ಹಸಿರು ಟೊನ್ಯ, ಅವ ಇನ್ನೊಬ್ಬ ಗ್ವಾನು ಸುಂಬುಳ್ ಬುರ್ಕದನ್ರಿ ಅವ. ಇವ್ರು ನಾಲ್ಕು ಮಂದಿ. ಈ ನಾಲ್ಕು ಮಂದಿಗೆ ಒಂದೊಂದು ಹುದ್ದೆ ಕೊಟ್ಟು, ಒಬ್ರಿಗೆ ಏನು ಕೊಟ್ಟ ಅಂತಂದ್ರೆ ಎರಡು ಎತ್ತುಗಳು ಕೊಟ್ಟು, ಹೊರಗಡೆ ಹೋಗ್ರಿ, ಹೊಲದಲ್ಲಿ ಜ್ವಾಳದ ಕಣಿಕಿ ತೆನಿ ದರ್ಶೆ ಐತಿ, ಅದನ್ನ ಗಾಡ್ಯಾಗ ಹೇರ್ಕೊಂಡ ತಗೊಂಡ ನಮ್ಮ ಮನೆಗೆ ತಂದು ಒಟ್ರಿ ಅಂತ ಇನ್ನೊಬ್ಗೊಂದು ಕೆಲಸ ಕೊಟ್ರು. ಅವಂಗ ಎರಡು ಎತ್ತುಗಳು ಕೊಟ್ಟು ಮಟ್ಟಿ ಹೊಡೆದು. ಈಗೆಲ್ಲ ಬೋರ್ ಬಂದವ್ರಿ ಇವು, ಮೊದಲು ಬಾವಿ ಇದ್ದು ರೀ, ಬಾವಿ ಇದ್ದು ಬಾವಿ ಮೇಲೆ ಮಟ್ಟಿ ಹೊಡಿಬೇಕಾಗಿತ್ತು. ನೀ ಮಟ್ಟಿ ಹೊಡಿಪ, ಏ ಒಳ್ಳೆ ಮಾಡ್ತೇನ್ರಿ ಅಂದವು. ಆಯ್ತು ಇನ್ನೊಬ್ಬಗ ಅವಂಗೊಂದು ಸೊನಕಿ ಕೊಟ್ಬಿಟ್ಟು ಬಾಳಿ ಗಿಡಗಳಿಗೆ ಅವ್ ಮಟ್ಟಿ ಹೊಡಿತಾನು, ನೀ ನೀರು ಉಣಸ್ಪ. ಆಯ್ತ್ರಿಪ್ಪ ಅಂದ. ಇನ್ನೊಬ್ಬಗೆ ಹೇಳಿದ, ನಮ್ಮ ತಾಯಿ ಮುಪ್ಪ ಅವಸ್ಥೆಯಲ್ಲಿದ್ದಾಳು, ಮತ್ತು ನಮ್ಮವ್ವ ಭಾಳಷ್ಟು ನೆಗಡಿ ಬಂದು ಹಂಗೂ ಹಿಂಗೂ ಸ್ವಲ್ಪ ಕಣ್ಣಾಗ ಪಿಚ್ಚು ಬರ್ತೈತಿ, ಮುಗ್ನ್ಯಾಗ ಸುಂಬಳು ಬರ್ತೈತಿ, ಕಿವ್ಯಾಗ ಕೂಗುನು ಬರ್ತೈತಿ, ಇದನ್ನು ಸ್ವಚ್ಛ ಮಾಡೋದು ಒರೆಸೋದು ನಿನ್ನ ಕೆಲಸ ಅಂದ್ರು. ಏ ಆಯ್ತ್ರಿ ಅಂದವ್. ನಾಲ್ಕು ಮಂದಿಗೆ ಒಂದೊಂದು ಕೆಲಸ ಆಯ್ತು. ಇವ್ರು ಪುಕ್ಕಟ ಆಳ ಸಿಕ್ಕಾವಂತ ಕಾರ್ ಗಾಡ್ಯಾಗ ಹತ್ಕೊಂಡು ಇವ್ರು ಬೆಂಗಳೂರ ದಿಲ್ಲಿ ಹೋದ್ರಪ್ಪ ಹೊರದೇಶ ನೋಡಾಕ ಇವ್ರು. ಇವ ಜೋಳದ ಕಣಿಕಿ ಮೊದಲು ಹೇಳಿ ನೋಡ್ರಿ, ಈ ಟೊನ್ನೆ ಹೊರಗೆ ಹೋಗಿದ್ದ, ಜೋಳದ ಕಣಿಕಿ ಎಲ್ಲ ಹೇರು ಬರುವ ಗಾಡಿ ಚಿರ್ಕಾವು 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 ಮಾಡಕೈತದ. ಸೋಂಡ್ ಬರ್ತೈತ್ರಲ್ಲ, ಏನಂತೀರಿ ನಿಮ್ಮ ಕಡೆ? ಹಾ, ಹೆರಿ ಇಲ್ಲಾಗನ ರೀ ಅದು ಸೋಂಡ್ ಬರ್ತಾ ಇತ್ತು. ಅವಾಗ ಅವಂದ, ನಾ ಬರುವ ಗಾಡಿ ನಿಧಾನಕ್ಕೆ ಹೋತು, ಸೋಂಡ್ ಆಗ್ಲಿಲ್ಲ, ಈಗ ಸೋಂಡ್ ಆಗ್ಲಾಕತೈತಿ ಅಂದ್ರ ಅಡಿವ್ಯಾನ ದೆವ್ವ ಬಂದ ಈ ಕಣಿಕೆ ಕೂತತಿ ಏನ್ರಿ, ಅಡಿವ್ಯಾನ ದೆವ್ವ ಕಣಿಕ್ಯಾ ಕೂತತಿ. ಈ ಅಡಿವ್ಯಾನ ದೆವ್ವನ್ನ ಇಲ್ಲೇ ಬಿಟ್ಟು ಹೋಗ್ಬೇಕು, ಯಾಕಂದ್ರೆ ಊರಾಗ ಹೋತಂದ್ರ ಊರು ಮಂದಿ ಮಂದಿಗೆಲ್ಲ ಬಡ್ಕೋತತಿ ಇದು. ಇದನ್ನ ಏನಾರೇ ಮಾಡಿ ಇಲ್ಲೇ ಬಿಡುಗಡೆ ಮಾಡ್ಬೇಕಂತೇಳಿ ಅವ್ ಕಿಶೆದಾಗ ಬಿಡಿ ಸೇತ್ತಿದ್ರಿ. ಅವ್ ಚುಟ್ಟ ಹೊರಗೆ ತೆಗದ್ರಿ ಬೆಂಕಿ ಪಟ್ನ ಕಡ್ಡಿ. ತ್ರಿಲೋಕ ಸಂಚಾರಿ ನಾರದ್ರದ್ದು ಹೇಳ್ತಾ ಇಲ್ಲ, ಇವನ ನಾರದ್ರಿ. ಕಡ್ಡಿ ಕೊರದವನ ಕಣಿಕಿ ಗಾಡಿಗೆ ಉರಿ ಹಚ್ಚಿದ್ರಿ. ದನ್ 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 ಉರಿದು ಸುಟ್ಟು ಬಸಮಾಗಿ ಹೋತ್ರಿ. ಅವ್ ಎರಡು ಕೈಯಾಗ ಎತ್ಗಳು ಹಿಡ್ಕೊಂಡು ಹೊಂಟ. ಇವು ಮಟ್ಟಿ ಹೊಡ್ಯಾಕತ್ತಿದ್ರಿ. ಇವು ಹೋಗುವಾಗ ಅದು ನಿಧಾನ ಹೋಗ್ತಿತ್ತು, ಬರುವಾಗ ಚರ್ಕಾವು ಚಿರ್ಕಾವು ಅನ್ನಕೈತ್ರಿ. ಅದು ಮಟ್ಟಿ ಅದು ತುಂಬಿ ಬರೋಣ ಸೋಂಡ್ ಬರಾಕೈತು. ಏ ಒಳಗಡೆ ಬಾಯಿ ಒಳಗಡೆನ ಯಾವುದೋ ಬ್ರಹ್ಮ ಪಿಶಾಚಿ ಐತಿ, ಈ ಬ್ರಹ್ಮ ಪಿಶಾಚಿ ಮ್ಯಾಲ ತಗೊಂಡು ಬಂದ್ರ ನಮ್ಮ ಜನಗಳಿಗೆ ಏನಾದರೂ ತೊಂದರೆ ಆಗಬಹುದು, ಇದನ್ನ ಬಾಯಾಗ ಮುಗಿಸ್ಬೇಕಂತ ಅವೇನು ಮಾಡಿದ, ಹಗ್ಗ ಕುಡ್ಗೋಲ್ ತಗೊಂಡು ಹಗ್ಗನ ಹೊಡೆದ. ಅದು ಮಟ್ಟಿ ತುಂಬಿ ಮ್ಯಾಲ ಬರ್ತಿತ್ತರ ದಪ್ಪತ್ತ ಬಾಯಾಗ ಬಿತ್ತು. ಇವು ಎರಡು ಎತ್ತುಗಳು ಹಿಡ್ಕೊಂಡು ಹೊಂಟ್ರಿ. ಅವ್ ಬಾಳೆ ಗಿಡಕ್ಕೆ ನೀರು ಉಣಿಸ್ತಿದ್ ನೋಡ್ರಿ. ಅವ ಹೇಳಿದ ಏನಂತ, ನಾನ್ ನೀರು ಉಣಸವದನ್ನ ಏನ್ರಿ, ನಾ ನೀರು ಉಣಸವದನ್ನ ಬಾಳೆ ಗಿಡಕ್ಕೆ ಸರಳ ಎದ್ದ ಬದದ ಮ್ಯಾಲ ಕೂತ್ರ ಸರಿ ಹೋತ್, ಇಲ್ಲಾಂದ್ರೆ ನಿಮ್ಮ ಕತಿನ ಬ್ಯಾರೆ ಅಂದ್ರಿ ಅವ್. ಅದ್ಯಾಂಗ್ರಿ ಏನ್ ಅವು ಏಳು ಏಳು ಅಂದ್ರೆ ಹೇಳ್ತಾವೇನ್ರಿ ಮೂಕ? ಬಾಳೆ ಗಿಡಗಳು ಎದ್ದು ಹೋಗಿ ಅವು ಕುಂಡ್ರಲಿಲ್ಲ. ಕುಂಡ್ರಲ್ದಾಗನ ಏನ್ ಮಾಡಿದ ಅಂತಂದ್ರ ಕಚ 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 ಕಡದ ಮತ್ತು ಓದ್ ಒಟ್ಟಿದ್ರಿ. ನೀರು ಬರ್ತತಿ ಹೇಳ್ರಿ, ನೀರು ಬರ್ತತಿ ಹೇಳ್ರಿ, ನೀರು ಬರ್ತತಿ ಹೇಳ್ರಿ. ಇದು ಜಾಂಡ್ರ ಲಕ್ಷಣ ಅಲ್ರಿ, ಇದು ನಾ ಹೇಳ್ತಾ ಇರೋದು, ಇದು ಜಾಂಡ್ರ ಲಕ್ಷಣ ಅಲ್ಲ. ಅವು ಹೋಗಿ ಅಲ್ಲಿ ಬಿದ್ದು. ಇನ್ನು ಮನ್ಯಾಗ ಒಬ್ಬ ಮುದುಕಿ ವ್ಯವಸ್ಥೆ ಮಾಡ್ತಿದ್ರಿ. ಆ ಟೊನ್ನೆ ಹಸಿರು ಟೊನ್ನೆ, ಹಸಿರು ಟೊನ್ನೆ, ಬಿಳಿ ಟೊನ್ನೆ, ಕರಿ ಟೊನ್ನೆ, ನಾಲ್ಕು ಮಂದಿ ಇದಾರ್ರಿ ಅವ್ರು ಒಟ್ಟ. ಅವ ಮುದುಕಿ ವ್ಯವಸ್ಥೆ ಮಾಡ್ತಿದ್ದ.
ಅದೇನಾಗಿತ್ತು ಅಂತಂದ್ರ ಮುಪ್ಪನ ಅವಸ್ಥೆ ಒಳಗ ಬಾಯಾಗಿನ ಹಲ್ಲೆಲ್ಲ ಬಿದ್ದಿದ್ದು. ಮುದುಕಿ ಎಲ್ಲ ಚಂದಿತ್ತು, ಕೆಂಪಗಿತ್ತು, ಅಗದಿ ಇದನ್ನಿತ್ತು. ಆದ್ರ ಬಾಯಾಗ ಹಲ್ಲಿಲ್ಲಾಗಿದ್ದು ಕಣ್ಣು ಮುಚ್ಚುದು ತೆರೆದು, ಕಣ್ಣು ಮುಚ್ಚುದು ತೆರೆದು ಅದು ಮಾಡ್ತಿತ್ತು. ಮೂಗ್ನ್ಯಾಗ ಒಂದ್ ಸ್ವಲ್ಪ ಗೊನ್ನೆ ಬಂದಿತ್ತು. ಅದಕ್ಕೆ ಅದನ್ನ ತೆಗೆದು ಹೊರಗೆ ಹಾಕಾಕನು ಇವ್ ಹಾಕಿದ್ದಿಲ್ರಿ. ಇವ್ ವ್ಯವಸ್ಥೆ ಮಾಡಂದ್ರ ಇವ್ ನನಗಳಿಗೆ ಹೇಳ್ತಿದ್ದ, ನೋಡ್ರಿ ಬಂದು ಮೂಗ್ನ್ಯಾಗ ಕೂತ್ರ ನಿಮ್ಮದೇನು ಪರಿಸ್ಥಿತಿ ಬರೋಬರಿಯಾಗಿ ಇರಂಗಿಲ್ಲ, ಸರಳ ನಮ್ಮ ಮಾಲಕ್ ಹೇಳ್ಯಾನ ಮುದುಕಿ ವ್ಯವಸ್ಥೆ ಮಾಡಂತ, ನೀವು ಹೋಗಿ ಆ ಕಡೆ ದೂರ ಕುಂಡ್ರಿ. ಯಾಕ ಕಾಕ ನಗ್ತಾ ಇದ್ರಿ? ಹಾ, ಹಲೋ, ಹಾಡುನಿಕೆ ಅವ್ರು ಬಂದಿಲ್ಲ ನನ್ನ ಇದನ್ನ ಈಗ ಬಂದ್ರ ನೋಡ್ರಿ, ಈಗ ಬಂದ್ರಿ ಅವ್ರಿಗೆ ಪ್ರಸಾದ ಮಾಡಿಸ್ರಿ. ಅವ್ರ ಪ್ರಸಾದ ಮಾಡಿ ಇಲ್ಲಿ ಬಂದ್ರಂದ್ರ ಸಮಾರೋಪ ಸಮಾರಂಭ ನೇರ ಪ್ರಸಾರ ಹನಾಹನಿ ಘಟಾನಘಟಿಗಳಿಂದ. ಹಾ, ಊಟ ಮಾಡಿದ್ರ ಪ್ರಥಮದಲ್ಲಿ ನಮ್ಮ ಯೋಗಿನಾಥ ಅಮೋಘ ಸಿದ್ಧನ ಸುಚಿತ್ರ ಮ್ಯಾಲಿನವರು ಮೂರೇಡಿನ ಜಾಡಿ ಹೊತ್ತ ಯೋಗಿನಾಥ ಅಮೋಘ ಸಿದ್ಧನ ಪವಾಡ ಜಗತ್ತಿನಲ್ಲಿದೆ. ಅವರು ವೇದಿಕೆ ಮೇಲೆ ಬಂದು ಈಗಾಗಲೇ ಟೈಮ್ ಭಾಳ ಆಗೈತಿ, ವಿಳಂಬ ಮಾಡದ ಹಾಗೆ ಸುಚಿತ್ರ ನೀನು ನಿನ್ನ ಮ್ಯಾಳನ್ನ ಕರ್ಕೊಂಡು ಸಂಗಡಿಗರು ಬಂದು ಇಲ್ಲಿ ದಿಮ್ಮಿಡಬೇಕು. ನಿಮಗೊಂದು ಜೋರಾದ ಚಪ್ಪಾಳೆ. ನಂತರ ಅಫ್ಜಲ್ಪುರ್ ಪುಂಡ್ಲಿಕ್ ಯಥಾ ಪ್ರಕಾರ ಅವರು ದಿಮ್ಮಿಡ್ತಾರ, ಹಾಡ್ತಾರು. ಇಲ್ಲಿ ಕೇಳುವವರು ಮಾತ್ರ ನಿದ್ದೆ ಮಾಡಲ್ದಂಗ ಈ ತೋಟದಲ್ಲಿ ಕಲಾವಿದರಿಗೆ ಒಳ್ಳೆ ಮೆರುಗ ಕೊಡಬೇಕು, ಮತ್ತು ಶಾಂತಿ ಸಮಾಧಾನ ಕೊಡಬೇಕು, ಮತ್ತು ಬಹುಮಾನ ಹಾಕ್ರಿ, ಆಯರ್ ಹಾಕ್ರಿ ಏನ್ರಿ. ಆದ್ರ ಒಂದು ವಿಚಾರ ಮಾಡಿ ಮಾಡಿ ಹಾಕಬೇಡ್ರಿ, ಎಲ್ಲೋ ಕಳಿತಿರ್ತೀರಿ ದಾರದ ಅಂಗಡಿಗೆ ಅದು ಹಾಕ್ರಿ. ಹಾಡೋರ್ಗೆ ಹಾಕಿದ್ರೆ ಏನಿಲ್ಲ, ಅದೊಂದು ಮಾಳಿಂಗರಾಯ ಬೀರದೇವ್ರ ಅಮೋಘ ಸಿದ್ಧಗ ಧರ್ಮರಿಗೆ ದಾನ ಮಾಡಿದಂಗ ಹಾಕ್ರಿ ಏನ್ರಿ. ಇನ್ನ ಹಾಡು ಮ್ಯಾಳಗಳಿಗೆ ಒಂದು ಕಿವಿ ಮಾತು ನಮ್ಮ ಕಮಿಟಿಯಿಂದ. ಏನು ಕಿವಿ ಮಾತು ಅಂತ ಕೇಳಿದ್ರೆ, ಈ ಕಾರ್ಯಕ್ರಮನೂ ಕೂಡ ಹೊತ್ತೊಂಡು ತನಕ ನಾನು ನಡೆಸ್ಕೊಡೋದೇನ್ರಿ ಏನ್ರಿ, ಒಪ್ಪಿಗೆ ಐತಿಲ್ರಿ? ಕಾರ್ಯಕ್ರಮ ನಾನು ನಡೆಸ್ಕೊಡೋದನ್ನ ಅವ್ರಿಗೊಂದು ಕಿವಿ ಮಾತು. ಏನು ಕಿವಿ ಮಾತಪ್ಪ ಅಂತಂದ್ರೆ, ಪದ್ಯ ಯಾವುದೇ ಹಾಡ್ರಿ ನೀವು, ಜನಪದ ಹಾಡ್ರಿ, ಏನೇ ಹಾಡ್ರಿ, ಆದ್ರ ಊಟದಲ್ಲಿ ಉಪ್ಪಿನಕಾಯಿ ಅಂತ ಇರಬೇಕು, ಸಿದ್ಧರ ಸಾರಾಂಶ ಜಾಸ್ತಿ ಇರಬೇಕು, ದೇವರ ಪವಾಡ ಜಾಸ್ತಿ ಇರಬೇಕು. ಯೋಗಿನಾಥ ಅಮೋಘ ಸಿದ್ಧ, 4 ಮಂದಿ ಮಕ್ಕಳು, ಪುಣ್ಯದ ಮಕ್ಕಳು 3 ಮಂದಿ, ಒಬ್ಬಕ್ಕಿ ಹೆಣ್ಮಗಳು, ಮುಂದ 21 ಮಂದಿ ಧರ್ಮರು, 101 ಮಂದಿ ಧರ್ಮರು, ಆಮೇಲೆ 1700 ಸಿದ್ಧರು. ಈ ಸಂಪ್ರದಾಯ ಏನೈತಲ್ಲ, ಇದರಾಗ ಯಾವ ಸಿದ್ಧನ್ ತಗೊಂಡ್ರು ನೇರವಾಗಿ ನೀವು ಉತ್ತರ ಹೇಳುತ್ತಾ ಬರ್ರಿ. ನಿಮಗೆ ಏನಾದರೂ ಸಂಶಯ ಇದ್ರ ಮಾಳಿಂಗರಾಯನ ಬ್ಯಾಳಿಗೆ ಪ್ರಶ್ನೆ ಕೇಳ್ಬೇಕಂದ್ರ ಅಂತಿಂತದ್ ಕೇಳಬೇಡ್ರಿ. ಹಕ್ಕಿದ್ರ ಪಾಯ ಇಲ್ಲೆಲ್ಲ ನಮ್ಮವ್ರು ಅದಾರ, ಅದಕ್ಕೆ ನಾ ಹೇಳೋದು ಅಮೋಘ ಸಿದ್ಧನ ಮ್ಯಾಳ ಮಾತ್ರ ಬೀಳುಗುಡಂಗಿಲ್ಲ. ಯಾಕೆ ಬೀಳುಗುಡಂಗಿಲ್ಲ ಅಂದ್ರೆ ಅಮೋಘ ಸಿದ್ಧನು ನಮಗಷ್ಟ, ಮಾಳಿಂಗರಾಯನು ನಮಗಷ್ಟ ಏನ್ರಿ, ಎರಡೂ ನಮ್ಮ ಕಣ್ಣಿದ್ದಂಗ. ಆದ್ದರಿಂದ ಹಾಲು ಮತದಲ್ಲಿ ಇಬ್ಬರು ಒಂದೇ ತಾಯಿ ಮಕ್ಕಳಿದ್ದಂಗ ಅಂತ ಹೇಳುತ್ತಾ ಎರಡೂ ಮ್ಯಾಳಗಳಿಗೆ ಸರಿ ಸಮಾನವಾಗಿ ತೂಗಬೇಕು ಈ ಜಾಗದಲ್ಲಿ ನನ್ನ ಆತ್ಮೀಯ ಬಂಧುಗಳೇ.
ನಿಮಗ ಹಾಡ ಏನು ಹಾಡ್ತಿರಲ್ಲ, ಹಾಡು ಹಾಡಿನಲ್ಲಿ ಒಂದೇ ನುಡಿ ಮೇಲೆ ಹಾಡಬೇಕು, ಡಬಲ್ ನುಡಿ ಹಾಡಬಾರದು. ಒಳ್ಳೆ ಒಳ್ಳೆ, ಯಾಕಂದ್ರೆ ಮತ್ತೊಂದು ಪದ ಹೆಚ್ಚಿಗೆ ಹಾಡ್ರಲ್ಲ. ಮೊದಲ ಲೇಟಾಗಿ ಬಂದಿರಿ, ಭಾಳ ಚಂದ ಕಾರ್ಯಕ್ರಮ ಮಾಡ್ರಿ. ಮಾತಾಡೋದು ಸ್ವಲ್ಪ ಕಮ್ಮಿನ ಇರಲಿ, ಮತ್ತ ಮೇಲಾಗಿ ಹಾಡೋದು ಒಂಟಿ ನುಡಿ ಮೇಲೆ ಹಾಡ್ರಿ. ಆಮೇಲೆ ಹೇಳಿಕೆ ಮಾಡೋದು ಏನೈತಲ್ಲ ಹೇಳ್ರಿ. ದೈವದವ್ರು ಏನಾದ್ರು ನಿಮಗೆ ಕೇಳಿದ್ರಂದ್ರ ಅದಕ್ಕೆ ಉತ್ತರ ಬಂದ್ರೆ ಹೇಳ್ರಿ, ಬರ್ಲಿಲ್ಲ ಅಂದ್ರೆ ನಮಗೆ ಬರಂಗಿಲ್ಲ, ಸುಮ್ಮನೆ ಮಂಡವಾದಂತೂ ಮಾಡಕ್ಕೆ ಹೋಗಬೇಡ್ರಿ. ಏನ್ ಆತ್ಮೀಯ ಬಂಧುಗಳೇ, ಮಾಡ್ರಿ. ಸುಚಿತ್ರನ ಮ್ಯಾಲಿನವರಲ್ಲ, ನೀವು ಕೂಡ ನನ್ನೊಂದು ಕಾರ್ಯಕ್ರಮಕ್ಕೆ ನೀವು ಬೆಳಗಾವಿಗೆ 2 ವರ್ಷದ ಹಿಂದ್ಗಡೆ ಪ್ರವಚನ ಕಾರ್ಯಕ್ರಮಕ್ಕೆ ಬಂದಿದ್ರಿ, ಚೆನ್ನಾಗಿ ಹಾಡ್ತೀರಿ, ಒಳ್ಳೆ ಧರ್ಮವಂತರದಿರಿ, ಬೆಳೀರಿ, ಬೆಳೆಸ್ತಾ ಇದ್ದೀರಿ ಶಿವಸ್ಥಾನ, ಹಾಡ್ರಿ. ಎನ್ನ ಆತ್ಮೀಯ ಬಂಧುಗಳೇ, ನಾನು ಇನ್ನು 4 ಮಾತುಗಳನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ವಿರಾಮ ಕೊಟ್ಟು ಮುಂದಿನ ಡೊಳ್ಳಿನ ಹಾಡುಕಿ ಪ್ರಾರಂಭ ಮಾಡೋಣ. ಗೊತ್ತಾಯ್ತಲ್ರಿ? ಆ ಮುದುಕಿಗೆ ಏನು ಮಾಡಿದ ಅಂದ್ರಿ, ನೊಣಗಳಿಗೆ ಎಳ್ಳು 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 ಅಂದವು, ಎಳ್ಳಿಲ್ಲ, ಒಂದು ಪಳಿ ತಗೊಂಡ್ರಿ. ಮಳಿ ಮಳಿ ಈ ಮನಿ ಕಟ್ತಿರ್ತಾರಲ್ಲ, ಮಳಿ ಮಳಿ ಬಡದಿರ್ತಾರಲ್ಲ ಪಳಿ, ಆ ಪಳಿ ತಗೊಂಡು ಮುದುಕಿ ಮ್ಯಾಲೆ ಏನು ಹುಳ ಕೂತಿದ್ರಲ್ಲ ನೊಣ, ಅವ್ ಎಟ್ಟು ಹೇಳ್ರು ಕೇಳಲಿಲ್ರಿ. ತಗೊಂಡು ದಾಪತ್ ಹೊಡೆದ್ರಿ ಒಂದ ಏಟಿಗೆ ಮುದುಕಿ ಚಿತ್ರಾನ್ನ ಆಗಿ ಹೋತ್ರಿ. ಅವು ಬಂದ್ರಿ ಊರಿಂದ, ನೀ ಏನ್ ಮಾಡಿದಿಪ್ಪ, ನೀ ಏನ್ ಮಾಡಿದಿ ಅಂದ್ರ ನಾ ಏನ್ ಮಾಡಿಲ್ರಿ, ನಾ ಎಲ್ಲ ಕಣಿಕೆ ಹೇರ್ಕೊಂಡು ಬರ್ತಾ ಇದ್ನಿ, ಓಡಿಸ್ತೀನಿ ರೀ ಕತಿ ಒಂದ್ ಸ್ವಲ್ಪ 2 ನಿಮಿಷನಾಗ ಮುಗಿಸ್ತೀನಿ. ಬರ್ತಾ ಇದ್ದೀನ್ರಿ, ಅಡವ್ಯಾಗಿನ ದೆವ್ವ ಊರಾಗ ಹೋಗಬಾರ್ದಂತ ಕಡ್ಡಿ ಕೊರದ ಸುಟ್ಟು ಬಂದೀನಿ. ಭಾಳ ಚಲೋ ಮಾಡಿದೆ. ಹನಿ ಹನಿ ಬಡ್ಕೊಂಡವ್ ಸಾವ್ಕಾರ, ಬಿಟ್ಟಿ ಆಳುಗಳು ಸಿಕ್ಕಾವಂತ ಹೋಗಿದ್ರಲೆ, ಹನಿ ಹನಿ ಬಡ್ಕೊಂಡ. ಆಮೇಲೆ ಇನ್ನು ಇವನು ಕೇಳಿದ ಮಟ್ಟಿ ಹೊಡೆಯವನು, ಏನ್ ಮಾಡಿದಪ್ಪ? ಒಂದ್ ಮಟ್ಟಿ ಹೊಡೆದನ್ರಿ, ಒಂದ ಮಟ್ಟಿ ನೀರು ಬತ್ತು ಆಯ್ತ್ರಿ. ಇರ್ಲಿ ಇರ್ಲಿ ಇರ್ಲಿ, ಅವ್ರು ಕೇಳೋದು ಬರೋಬರಿ ಐತಿ, ಹಾಡುಂಕಿ ಕೇಳಕ್ ಬಂದಾರ. ಎಲ್ಲ ನಾ ಒಂದ ನಿಮಿಷನಾಗ ಮುಗಿಸ್ತೀನ್ರಲ್ಲೇ, ನೀವ್ ಯಾಕೆ ಇದನ್ನ ಮಾಡ್ತೀರಿ? ಅವಾಗ ಮುದುಕಿನ ಕೊಂದ್ರು, ಕಣಿಕಿ ಸುಟ್ರು, ಎಲ್ಲಾ ಮುಗಿತ್ರಲ್ಲ. ಈ ಕಾರ್ಯಕ್ರಮ ಇಷ್ಟಕ್ಕೆ ಮುಗಿಯಂಗಿಲ್ಲ, ಪ್ರವಚನ ಕೇಳು ಜನ ಇಲ್ಲ. ಈಗ ಡೊಳ್ಳಿನ ಹಾಡುನಿಕಿ ಕೇಳಬೇಕು, ಆಲಿಸಬೇಕು. ಏನ್ ಆತ್ಮೀಯ ಬಂಧುಗಳೇ, ಮುಂದೆ ಅದು ಏನ್ ಬರ್ತೈತಿ ಅನ್ನೋದನ್ನ ಇದ್ರಾಗ ಮತ್ತೆ ಮುಂದೆ ಮಾತಾಡ್ತಾ ಹೋಗೋಣ. ಸುರುವಿಗೆ ಸುಚಿತ್ರನ ಮ್ಯಾಳ ಹಸನಾಳ ಹಸನಾಳ ಗೊತ್ತ್ರಿ. ಆಯ್ತು, ಚೆನ್ನಾಗಿ ಹಾಡ್ರಿ, ದೇವ್ರು ಒಳ್ಳೇದ್ ಮಾಡ್ಲಿ. ನಿಮ್ ಮ್ಯಾಳನು ಕೆಡಗುಡಂಗಿಲ್ಲ, ನಿಮ್ಮ ಮ್ಯಾಳನು ಕೆಡಗುಡಂಗಿಲ್ಲ, ತಪ್ಪು ಮಾತಾಡ್ರೆ ನಿಮ್ಮನ್ನು ಬಿಡಂಗಿಲ್ಲ.
Hello hello hello.